ಹಾಯ್, ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನವೋದಯ ಎಕ್ಸಾಮಲ್ಲಿ ಮೆಂಟಲ್ ಎಬಿಲಿಟಿ ಸೆಕ್ಷನಲ್ಲಿ ಬರೋ ಕೆಲವು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಣ. ಫಸ್ಟ್ ಸೆಕ್ಷನಲ್ಲಿ 4 ಕ್ವೆಶನ್ ಇರುತ್ತೆ. ಎಲ್ಲ ಕ್ವೆಶನಲ್ಲೂ 4 ಚಿತ್ರ ಇರುತ್ತೆ. ಸೊ 4 ಚಿತ್ರನೂ ತುಂಬ ಸಿಮಿಲರ್ ಆಗಿರುತ್ತೆ. ಆದರೆ ಅದರಲ್ಲಿ ಒಂದು ಚಿತ್ರ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಸ್ವಲ್ಪ ವಿಭಿನ್ನವಾಗಿರುತ್ತೆ. ಆ ಚಿತ್ರನ ಗುರುತಿಸಬೇಕು. ಸೊ ಫಸ್ಟು 4 ಚಿತ್ರ ಕೊಟ್ಟಿದ್ದಾರೆ. ಸೊ ಈ ಚಿತ್ರದಲ್ಲಿ ನೋಡ್ಬೋದು ಎಲ್ಲದು ಆಲ್ಮೋಸ್ಟ್ ಸೇಮ್ ಇದೆ. ಸೊ ಎಲ್ಲದರಲ್ಲೂ ಈ ಥರ ಒಂದು ಜಿಗ್ಜಾಗ್ ಲೈನ್ ಇದೆ, ಇನ್ನೊಂದು ಜಿಗ್ಜಾಗ್ ಲೈನ್ ಇದೆ ಅಲ್ವಾ? ಸೊ ಎಲ್ಲದರಲ್ಲೂ ಸಿಮಿಲಾರಿಟೀಸ್ ಇದೆ. ಆದರೆ ನಾವು ನೋಟಿಸ್ ಮಾಡ್ತಾ ಇರ್ಬೋದು, ಈ ಜಿಗ್ಜಾಗ್ ಲೈನಲ್ಲಿ ಈ ಎಂಡ್ಗಳಲ್ಲಿ ಏನೂ ಇಲ್ಲ, ಈ ಎರಡು ಎಂಡ್ ಖಾಲಿ ಇದೆ. ಆದರೆ ಈ ಜಿಗ್ಜಾಗ್ ಲೈನಲ್ಲಿ ಒಂದು ಎಂಡಲ್ಲಿ ಡಾಟ್ ಇದೆ, ಇನ್ನೊಂದು ಎಂಡಲ್ಲಿ ಆ್ಯರೋ ಇದೆ. ಸೊ ಒಂದು ಎಂಡಲ್ಲಿ ಡಾಟ್ ಇದೆ, ಆದರೆ ಎಕ್ಸಾಕ್ಟ್ ಆಪೋಸಿಟ್ ಎಂಡಲ್ಲಿ ಆ್ಯರೋ ಇದೆ. ಸೊ ಅದೇ ಥರ ಎರಡನೇ ಚಿತ್ರ ನೋಡಿದರೆ ಇಲ್ಲಿ ಕೂಡ ಒಂದು ಜಿಗ್ಜಾಗ್ ಲೈನ್ ಇದೆ, ಮತ್ತು ಇದು ಕೂಡ ಜಿಗ್ಜಾಗ್ ಲೈನ್ ಇದೆ. ಆದರೆ ಒಂದು ಎಂಡಲ್ಲಿ ಡಾಟ್ ಇದೆ, ಇನ್ನೊಂದರಲ್ಲಿ ಆ್ಯರೋ ಇದೆ. ಎಕ್ಸಾಕ್ಟ್ ಆಪೋಸಿಟಲ್ಲಿ ಒಂದು ಡಾಟ್ ಇದೆ, ಇನ್ನೊಂದು ಆ್ಯರೋ ಇದೆ. ಸೊ ಇದು ಎರಡನೇ ಚಿತ್ರ ಒಂದನೇ ಚಿತ್ರಕ್ಕೆ ಹೋಲ್ತಾ ಇದೆ. ಮೂರನೇ ಚಿತ್ರ ನೋಡೋಣ. ಸೊ ಇಲ್ಲಿ ಒಂದು ಜಿಗ್ಜಾಗ್ ಲೈನ್ ಇದೆ, ಇಲ್ಲಿ ಕೂಡ ಒಂದು ಜಿಗ್ಜಾಗ್ ಲೈನ್ ಇದೆ. ಒಂದು ಎಂಡಲ್ಲಿ ಡಾಟ್ ಇದೆ, ಇನ್ನೊಂದು ಎಂಡಲ್ಲಿ ಆ್ಯರೋ ಇದೆ. ಸೊ ಆಪೋಸಿಟ್ ಎಂಡಲ್ಲಿ ಡಾಟ್ ಮತ್ತು ಆ್ಯರೋ ಇದೆ. ಆದರೆ ನಾಲ್ಕನೇ ಚಿತ್ರ ನೋಡಿದರೆ ಜಿಗ್ಜಾಗ್ ಲೈನ್ಸ್ ಏನೋ ಇದೆ, ಆದರೆ ಇಲ್ಲಿ ಆ್ಯರೋ ಇದೆ, ಇಲ್ಲಿ ಡಾಟ್ ಇಲ್ಲ ಅಲ್ವಾ? ಸೊ ಅದೇ ಥರ ಇಲ್ಲಿ ಡಾಟ್ ಇದೆ, ಆದರೆ ಇಲ್ಲಿ ಆ್ಯರೋ ಇಲ್ಲ. ಸೊ ಈ ಮೂರು ಚಿತ್ರದಲ್ಲಿ ಡಾಟ್ ಮತ್ತು ಆ್ಯರೋ ಆಪೋಸಿಟ್ ಸೈಡಲ್ಲಿತ್ತು ಅಲ್ವಾ? ಆದರೆ ಇಲ್ಲಿ ಡಾಟ್ ಇಲ್ಲಿದೆ, ಆ್ಯರೋ ಇಲ್ಲಿದೆ. ಸೊ ಆಪೋಸಿಟ್ ಎಂಡ್ಸಲ್ಲಿಲ್ಲ. ಸೊ ಅದಕ್ಕೆ ಈ ಚಿತ್ರ ವಿಭಿನ್ನವಾಗಿದೆ. ಸೊ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಹೋಗೋಣ. ಸೊ ಇಲ್ಲಿ ಮತ್ತೆ 4 ಚಿತ್ರ ಕೊಟ್ಟಿದ್ದಾರೆ. ಸೊ ಈ 4 ಚಿತ್ರದಲ್ಲಿ ಎಲ್ಲದರಲ್ಲೂ ಸ್ಕ್ವೇರ್ಸ್ ಇದೆ, ಆಯಿತಾ? ಸೊ ಇಲ್ಲಿ ಬರೀ ಕೌಂಟ್ ಮಾಡಿದರೆ ಸಾಕು. ಸೊ ಇಲ್ಲಿ 4 ಸ್ಕ್ವೇರ್ಸ್ ಇದೆ, 1 2 3 4. ಇಲ್ಲಿ ಕೂಡ 4 ಸ್ಕ್ವೇರ್ಸ್ ಇದೆ, ಇಲ್ಲಿ ಕೂಡ 4 ಸ್ಕ್ವೇರ್ಸ್ ಇದೆ. ಆದರೆ ಈ ಬಿ ಚಿತ್ರದಲ್ಲಿ ಆ್ಯಕ್ಚುಲಿ 8 ಸ್ಕ್ವೇರ್ಸ್ ಇದೆ. ಸೊ ಕ್ಲೀನಾಗಿ ಗೊತ್ತಾಗ್ತಾ ಇದೆ, ಇದು ವಿಭಿನ್ನವಾಗಿದೆ, ಇದು ಡಿಫ್ರೆಂಟ್ ಆಗಿದೆ. ಸೊ ಆನ್ಸರ್ ಬಂದ್ಬಿಟ್ಟು ಬಿ ಆಗುತ್ತೆ. ಈಗ ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆಯಲ್ಲಿ ಒಂದು ಸರ್ಕಲ್ ಇದೆ, ಮತ್ತು ಸೆಂಟರಿಂದ 2 ಲೈನ್ ಹೋಗ್ತಾ ಇದೆ ಅಲ್ವಾ? ಸೊ ಅದೇ ಥರ ಇಲ್ಲಿ ಕೂಡ ಒಂದು ಸರ್ಕಲ್ ಇದೆ, ಸೆಂಟರಿಂದ 2 ಲೈನ್ ಹೋಗ್ತಾ ಇದೆ, ಸ್ವಲ್ಪ ಗಡಿಯಾರದ ಥರ ಕಾಣ್ತಾ ಇದೆ. ಸೊ ಮೂರನೇ ಚಿತ್ರದಲ್ಲಿ ಕೂಡ ಅದೇ ಥರ ಇದೆ. ಸೊ ಸರ್ಕಲ್ ಇದೆ ಮತ್ತು 2 ಲೈನ್ ಹೋಗ್ತಾ ಇದೆ, ಅದು ಕೂಡ ಗಡಿಯಾರದ ಥರ ಕಾಣ್ತಾ ಇದೆ. ಆದರೆ ಇಲ್ಲಿ ನಾಲ್ಕನೇ ಚಿತ್ರದಲ್ಲಿ ಸರ್ಕಲ್ಲು ಇದೆ, 2 ಲೈನ್ ಹೋಗ್ತಾ ಇದೆ, ಆದರೆ ಈ ಲೈನ್ಸು ಸೆಂಟರಿಂದ ಹೋಗ್ತಾ ಇಲ್ಲ. ಸೊ ಒಂದು ಎಡ್ಜಿಂದ ಇನ್ನೊಂದು ಎಡ್ಜಿಗೆ ಹೋಗ್ತಾ ಇದೆ. ಸೊ ಈ ಮೂರರಲ್ಲೂ ಲೈನ್ಗಳು ಸೆಂಟರಿಂದ ಬರ್ತಾ ಇತ್ತು, ಆದರೆ ನಾಲ್ಕನೇ ಚಿತ್ರದಲ್ಲಿ ಲೈನು ಒಂದು ಎಡ್ಜಿಂದ ಇನ್ನೊಂದು ಲೈನಿಗೆ ಹೋಗ್ತಾ ಇದೆ. ಸೊ ಅದಕ್ಕೆ ಇದು ವಿಭಿನ್ನವಾಗಿದೆ. ಸೊ ಅದಕ್ಕೆ ಇದು ಉತ್ತರ ಆಗುತ್ತೆ. ಸೊ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಸೊ ಇಲ್ಲಿ 3 ಸ್ಟ್ಯಾಂಡಿಂಗ್ ಲೈನ್ಸ್ ಇದೆ, 3 ಸ್ಲೀಪಿಂಗ್ ಲೈನ್ಸ್ ಇದೆ, ಅಥವಾ 3 ವರ್ಟಿಕಲ್ ಲೈನ್ಸ್ ಇದೆ, 3 ಹಾರಿಸಾಂಟಲ್ ಲೈನ್ಸ್ ಇದೆ. ಅದೇ ಥರ ಇಲ್ಲಿ 2 ವರ್ಟಿಕಲ್ ಲೈನ್ ಇದೆ, 2 ಹಾರಿಸಾಂಟಲ್ ಲೈನ್ ಇದೆ. ಇಲ್ಲಿ 3 ವರ್ಟಿಕಲ್ ಲೈನ್ ಇದೆ, 2 ಹಾರಿಸಾಂಟಲ್ ಲೈನ್ ಇದೆ. ಇಲ್ಲಿ 4 ವರ್ಟಿಕಲ್ ಲೈನ್ ಇದೆ, ಇಲ್ಲಿ 4 ಹಾರಿಸಾಂಟಲ್ ಲೈನ್ಸ್ ಇದೆ, ಆಯಿತಾ? ಸೊ ನಾವು ಕೌಂಟ್ ಮಾಡ್ತಾ ಇದ್ದೀವಿ ಸ್ಲೀಪಿಂಗ್ ಲೈನ್ಸ್ ಎಷ್ಟು, ಸ್ಟ್ಯಾಂಡಿಂಗ್ ಲೈನ್ಸ್ ಎಷ್ಟು, ಅಥವಾ ಹಾರಿಸಾಂಟಲ್ ಲೈನ್ಸ್ ಎಷ್ಟು, ವರ್ಟಿಕಲ್ ಲೈನ್ಸ್ ಎಷ್ಟು ಅಂತ. ಇಲ್ಲಿ 3 ಇದೆ, 3 ಇದೆ, 2 ಇದೆ, 2 ಇದೆ ಅಲ್ವಾ? ಆದರೆ ಇಲ್ಲಿ 3 ಇದೆ, ಸ್ಟ್ಯಾಂಡಿಂಗ್ ಲೈನ್ಸ್ 3 ಇದೆ, ಸ್ಲೀಪಿಂಗ್ ಲೈನ್ಸ್ 2 ಇದೆ. ಸೊ ಇದು ಮಿಸ್ ಮ್ಯಾಚ್ ಆಗ್ತಾ ಇದೆ. 4ರಲ್ಲಿ 4 ಇದೆ, 4 ಇದೆ. ಸೊ ಈ ಮೂರರಲ್ಲೂ number of standing lines is equal to number of sleeping lines. ಆದರೆ ಇಲ್ಲಿ ಸ್ಟ್ಯಾಂಡಿಂಗ್ ಲೈನ್ಸು ಮತ್ತು ಸ್ಲೀಪಿಂಗ್ ಲೈನ್ಸು ಕೌಂಟ್ ಮ್ಯಾಚ್ ಆಗ್ತಾ ಇಲ್ಲ. ಸೊ ಅದಕ್ಕೆ ಇದು ವಿಭಿನ್ನವಾಗಿದೆ. ಓಕೆ, ಮುಂದಿನ ಪ್ರಶ್ನೆಗಳಿಗೆ ಹೋಗೋಣ. ಪ್ರಶ್ನೆ 5ರಿಂದ 8ರಲ್ಲಿ ಎಡಗಡೆ ಒಂದು ಚಿತ್ರ ಕೊಟ್ಟಿದ್ದಾರೆ, ಬಲಗಡೆ 4 ಚಿತ್ರ ಕೊಟ್ಟಿದ್ದಾರೆ. ಸೊ ಎಡಗಡೆ ಚಿತ್ರಕ್ಕೆ ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗೋದು ಬಲಗಡೆಯಲ್ಲಿ ಯಾವುದು ಅಂತ ಕಂಡುಹಿಡಿಯಬೇಕು ಅಷ್ಟೇ. ತುಂಬ ಸಿಂಪಲ್ಲು, ಎಕ್ಸಾಕ್ಟ್ ಮ್ಯಾಚ್ ಕಂಡುಹಿಡಿಯಬೇಕು. ಸೊ ಇಲ್ಲಿ ಫಸ್ಟ್ ಕ್ವೆಶನಲ್ಲಿ ಒಂದು ಸ್ಕ್ವೇರ್ ಇದೆ, ಸ್ಕ್ವೇರಲ್ಲಿ 2 ಲೈನ್ ಇದೆ, ಮತ್ತು ಒಂದು ಯಾರೋ ಲೆಫ್ಟ್ ಸೈಡ್ ಹೋಗ್ತಾ ಇದೆ, ಒಂದು ಯಾರೋ ಅಪ್ ಮೇಲೆ ಹೋಗ್ತಾ ಇದೆ. ಸೊ ಇದಕ್ಕೆ ಆನ್ಸರ್ ಕಂಡುಹಿಡಬೇಕು. ಸೊ ಇಲ್ಲಿ ರೈಟ್ ಸೈಡಲ್ಲಿ ನೋಡಿದರೆ ಬಿ ಮತ್ತು ಸಿ ಇದೆರಡು ಕರೆಕ್ಟ್ ಅಲ್ಲ ಅಂತ ನೋಡ್ತಾನೆ ಗೊತ್ತಾಗ್ತಾ ಇದೆ. ಯಾಕಂದರೆ ಇಲ್ಲಿ ಆ್ಯರೋ ಈ ಸೆಕ್ಷನಲ್ಲಿತ್ತು, ಆದರೆ ಇಲ್ಲಿ ಆ್ಯರೋ ಈ ಸೆಕ್ಷನಲ್ಲಿದೆ, ಇಲ್ಲಿ ಈ ಸೆಕ್ಷನಲ್ಲಿದೆ, ಆಯಿತಾ? ಸೊ ಅದಕ್ಕೆ ಇವೆರಡು ಆನ್ಸರ್ ಅಲ್ಲ. ಸೊ ಈಗ ಉಳಿದಿರೋದು ಇದು ಮತ್ತು ಇದು. ಸೊ ಎ ಮತ್ತು ಡಿ ಅಲ್ಲಿ ಸಿಮಿಲಾರಿಟೀಸ್ ಇದೆ. ಸೊ ಎರಡರಲ್ಲೂ ಲೈನ್ಸ್ ಇಲ್ಲೇ ಇದೆ, ಆ್ಯರೋ ಲೆಫ್ಟ್ ಸೈಡ್ ಹೋಗ್ತಾ ಇದೆ, ಆದರೆ ಕ್ವೆಶನಲ್ಲಿ ಕೆಳಗಡೆ ಆ್ಯರೋ ಮೇಲೆ ಹೋಗ್ತಾ ಇದೆ, ಆದರೆ ಇಲ್ಲಿ ಈ ಆ್ಯರೋ ಕೆಳಗಡೆ ಹೋಗ್ತಾ ಇದೆ, ಈ ಆ್ಯರೋ ಮೇಲೆ ಹೋಗ್ತಾ ಇದೆ. ಸೊ ಅದಕ್ಕೆ ನೋಡ್ಬೋದು ಡಿ ಬಂದ್ಬಿಟ್ಟು ಎಕ್ಸಾಕ್ಟ್ ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಇದಕ್ಕೆ ಉತ್ತರ ಡಿ. ನೆಕ್ಸ್ಟ್ ನೋಡೋಣ. ಸೊ ಈ ಚಿತ್ರದಲ್ಲಿ ಒಂದು ಸ್ಕ್ವೇರ್ ಇದೆ, ಮತ್ತು ಇದರಲ್ಲಿ ಇಲ್ಲಿ ಮೇಲೆ 2 ಟ್ರಯಾಂಗಲ್ಸ್ ಇದೆ, ಕೆಳಗಡೆ 3 ಟ್ರಯಾಂಗಲ್ಸ್ ಇದೆ, ಮತ್ತು ಲೈನ್ ಜಾಯಿನ್ ಆಗ್ತಾ ಇದೆ ಅಲ್ವಾ? ಸೊ ಇದಕ್ಕೆ ಎಕ್ಸಾಕ್ಟಾಗಿ ಮ್ಯಾಚ್ ಆಗೋದು ರೈಟ್ ಸೈಡಲ್ಲಿ ಯಾವುದು ಅಂತ ಕಂಡುಹಿಡಬೇಕು. ಸೊ ನಾವು ನೋಡ್ತಾ ಇರ್ಬೋದು ಸಿ ಬಂದ್ಬಿಟ್ಟು ಅಲ್ವೇ ಅಲ್ಲ, ಯಾಕಂದರೆ ಇಲ್ಲಿ ಫಿಲ್ ಆಗಿದೆ, ಆದರೆ ಇಲ್ಲಿ ಏನು ಕಲರ್ ಫಿಲ್ ಆಗಿಲ್ಲ. ಸೊ ಸಿ ಕಂಪ್ಲೀಟಾಗಿ ರೂಲ್ ಔಟ್ ಮಾಡ್ಬೋದು. ಬಿ ನೋಡಿದರೆ ಇಲ್ಲಿ ಕೆಳಗಡೆ ಲೈನ್ ಇದೆ, ಆದರೆ ಬಿ ಅಲ್ಲಿ ಕೆಳಗಡೆ ಲೈನ್ ಇಲ್ಲ ಅಲ್ವಾ? ಸೊ ಇಲ್ಲಿ ಈ ಥರ ಇದೆ. ಸೊ ಅದಕ್ಕೆ ಬಿ ಕೂಡ ಆನ್ಸರ್ ಅಲ್ಲ. ಸೊ ಇವೆರಡು ರೂಲ್ಡ್ ಔಟ್ ಆಯಿತು. ಈಗ ಇರೋದು ಡಿ ಮತ್ತು ಎ ಅಲ್ಲಿ ಯಾವುದು ಸರಿ ಉತ್ತರ ಅಂತ. ಸೊ ಎ ಅಲ್ಲಿ ನೋಡ್ಬೋದು, ಇಲ್ಲಿ ಟ್ರಯಾಂಗಲ್ಸ್ ಇದೆ, ಇಲ್ಲಿ ಕೂಡ ಟ್ರಯಾಂಗಲ್ಸ್ ಇದೆ, ಆದರೆ ಇಲ್ಲಿ ಟ್ರಯಾಂಗಲ್ಸ್ ಬಂದ್ಬಿಟ್ಟು ಟಚ್ ಆಗ್ತಾ ಇದೆ ಎರಡಕ್ಕೂ, ಆದರೆ ಇಲ್ಲಿ ಟ್ರಯಾಂಗಲ್ ಮಧ್ಯೆ ಗ್ಯಾಪ್ ಇದೆ ಅಲ್ವಾ? ಸೊ ಈ ಟ್ರಯಾಂಗಲ್ ಮಧ್ಯೆ ಗ್ಯಾಪ್ ಇದೆ. ಸೊ ಅದಕ್ಕೆ ಇದು ಕೂಡ ಸರಿ ಆನ್ಸರ್ ಅಲ್ಲ. ಸೊ ಈಗ ಡಿ ನೋಡೋಣ. ಸೊ ಡಿ ಅಲ್ಲಿ ಟ್ರಯಾಂಗಲ್ಸ್ ಇದೆ, ಅದೆರಡು ಟಚ್ ಆಗ್ತಾ ಇದೆ, ಕೆಳಗಡೆ ಲೈನ್ ಇದೆ, ಕೆಳಗಡೆ ಲೈನ್ ಇದೆ, ಇಲ್ಲಿ ಟ್ರಯಾಂಗಲ್ ಇದೆ, ಮತ್ತು ಇಲ್ಲಿ ಎರಡು ಚಿಕ್ಕ ಟ್ರಯಾಂಗಲ್ಸ್ ಇದೆ, ಮತ್ತು ಲೈನ್ಸ್ ಕನೆಕ್ಟ್ ಮಾಡ್ತಾ ಇದೆ. ಸೊ ಇದು ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ಡಿ. ಸೊ ನೆಕ್ಸ್ಟ್ ನೋಡೋಣ. ಸೊ ಇಲ್ಲೊಂಥರ ಲ್ಯಾಂಪ್ ಥರ ಇದೆ ಒಂದು. ಸೊ ಇಲ್ಲಿ ಏನಿದೆ, ಮೇಲೆ ಒಂದು ಈ ಥರ ಭಾಗ ಇದೆ, ಮತ್ತು ಕೆಳಗಡೆ ಈ ಥರ ಎರಡಿದೆ, ಮತ್ತು ಒಂದು ಲೈನ್ ಇದೆ. ಸೊ ಈ ಲೈನು ಒಂದು ಮೇಲೆ ಇದೆ, ಇನ್ನೊಂದು ಕೆಳಗಡೆ ಇದೆ, ಆಯಿತಾ? ಸೊ ಇದಕ್ಕೆ ಎಕ್ಸಾಕ್ಟ್ ಮ್ಯಾಚ್ ಆಗಿರೋದು ಇಲ್ಲಿ ಯಾವುದು ಅಂತ ಚೆಕ್ ಮಾಡೋಣ. ಸೊ ಎ ಅಲ್ಲಿ ಬಂದ್ಬಿಟ್ಟು ಈ ಲೈನ್ ಕೆಳಗಡೆ ಇದೆ. ಸೊ ಇಲ್ಲಿ ಲೈನು ಇಲ್ಲಿ ಮಧ್ಯದಲ್ಲಿ ಇತ್ತು. ಸೊ ಇಲ್ಲಿ ಕೆಳಗಡೆ ಇರೋದ್ರಿಂದ ಇದು ಸರಿ ಉತ್ತರ ಅಲ್ಲ. ಆನ್ಸರ್ ಬಿಗೆ ಮತ್ತೆ ಬರೋಣ. ಸಿ ಅಲ್ಲಿ ನೋಡ್ಬೋದು. ಸಿ ಅಲ್ಲಿ ಈ ಕೆಳಗಡೆ ಇರೋ ಭಾಗ ತುಂಬ ಡಿಫ್ರೆಂಟ್ ಆಗಿದೆ. ಇದಕ್ಕೆ ಮತ್ತು ಇದಕ್ಕೆ ತುಂಬ ಡಿಫ್ರೆನ್ಸಸ್ ಇದೆ. ಸೊ ಅದಕ್ಕೆ ಇದು ಸರಿಯಲ್ಲ. ಸೊ ಈಗ ಆನ್ಸರ್ ಬಿ ಮತ್ತು ಡಿ ಮಧ್ಯೆ ಇರಬೇಕು. ಸೊ ಇಲ್ಲಿ ನೋಡ್ಬೋದು, ಡಿ ಅಲ್ಲಿ ಈ ಮೇಲಿನ ಶೇಪ್ ಇರೋದು ಈ ಥರ ಇದೆ, ಆದರೆ ಇಲ್ಲಿ ಮೇಲ್ ಶೇಪ್ ಸ್ವಲ್ಪ ಬೇರೆ ಥರ ಇದೆ. ಸೊ ಅದಕ್ಕೆ ಇದು ಕೂಡ ಆನ್ಸರ್ ಅಲ್ಲ. ಬಿ ಬಂದ್ಬಿಟ್ಟು ನೋಡ್ಬೋದು ಎಕ್ಸಾಕ್ಟ್ ಮ್ಯಾಚ್ ಆಗ್ತಾ ಇದೆ. ಸೊ ಮೇಲೆ ಶೇಪ್ ಸರಿ ಇದೆ, ಇದೇ ಥರ ಇದೆ. ಲೈನ್ ನೋಡ್ಬೋದು, ಲೈನ್ ಕೂಡ ಮ್ಯಾಚ್ ಆಗ್ತಾ ಇದೆ, ಮತ್ತು ಕೆಳಗಡೆ ಇರೋ ಭಾಗನೂ ಮ್ಯಾಚ್ ಆಗ್ತಾ ಇದೆ. ಸೊ ಎಲ್ಲದೂ ಮ್ಯಾಚ್ ಆಗ್ತಾ ಇರೋದ್ರಿಂದ ಇದು ಎಕ್ಸಾಕ್ಟ್ ಮ್ಯಾಚ್ ಆಯಿತು. ಸೊ ಆನ್ಸರ್ ಬಂದ್ಬಿಟ್ಟು ಬಿ. ಲಾಸ್ಟ್ ಹೋಗೋಣ. ಸೊ ಲಾಸ್ಟಲ್ಲಿ ಒಂದು ಡೈಮಂಡ್ ಥರ ಇದೆ. ಸೊ ಡೈಮಂಡ್ ಒಳಗಡೆ ಲೈನ್ಸ್ ಇದೆ, ಆಯಿತಾ? ಸೊ ಈಗ ಉತ್ತರ ನೋಡೋಣ. ಸೊ ಎ ಅಲ್ಲಿ ಈ ಎರಡು ಲೈನ್ ಮಿಸ್ಸಿಂಗ್ ಆಗಿದೆ, ಇಲ್ಲಿ ಡೈಮಂಡ್ ಇಲ್ವೇ ಇಲ್ಲ. ಸೊ ಬಿ ಅಲ್ಲಿ ಡೈಮಂಡ್ ಇದೆ, ಇದಕ್ಕೆ ಬರೋಣ. ಮತ್ತೆ ಸಿ ಅಲ್ಲಿ ಈ ಲೈನ್ಸ್ ಮಿಸ್ಸಿಂಗ್ ಆಗಿದೆ, ಡಿ ಅಲ್ಲಿ ಈ ಲೈನ್ಸ್ ಮಿಸ್ಸಿಂಗ್ ಆಗಿದೆ. ಸೊ ಆನ್ಸರ್ ಬಿ ಅಂತ ಅನ್ಸುತ್ತೆ. ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳೋಣ. ಸೊ ಎಲ್ಲ ಕಡೆ ಲೈನ್ಸ್ ಇದೆ, ಡೈಮಂಡ್ ಥರ ಇದೆ, ಮತ್ತೆ ಒಳಗಡೆನೂ ಲೈನ್ಸ್ ಇದೆ, ಮತ್ತೆ ಇಲ್ಲಿ ಕೂಡ ಚಿಕ್ಕ ಚಿಕ್ಕ ಲೈನ್ಸ್ ಇದೆ. ಸೊ ಎಲ್ಲದು ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಬಿ. ಓಕೆ, ಮುಂದಿನ ಪ್ರಶ್ನೆಗಳು ಹೋಗೋಣ. ಪ್ರಶ್ನೆ 9ರಿಂದ 12ರಲ್ಲಿ ಎಡಭಾಗದಲ್ಲಿ ಒಂದು ಚಿತ್ರ ಇದೆ, ಬಲಭಾಗದಲ್ಲಿ 4 ಆನ್ಸರ್ಸ್ ಇದೆ. ಸೊ ಇಲ್ಲೇನಾಗಿದೆ ಅಂದರೆ ಎಡಭಾಗದಲ್ಲಿರೋ ಚಿತ್ರದಲ್ಲಿ ಒಂದು ಸೆಕ್ಷನ್ ಮಿಸ್ ಆಗಿದೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಈ ಸೆಕ್ಷನ್ ಮಿಸ್ ಆಗಿದೆ. ಸೊ ಆ ಮಿಸ್ಸಿಂಗ್ ಸೆಕ್ಷನ್ ಇದರಲ್ಲಿ ಯಾವುದು ಅಂತ ಕಂಡುಹಿಡಿಬೇಕು. ಸೊ ಇದಕ್ಕೆ ಸಾಲ್ವ್ ಮಾಡೋಕ್ಕೆ ಒಂದು ಈಸಿ ಟ್ರಿಕ್ ಇದೆ, ಅದನ್ನು ಯೂಸ್ ಮಾಡೋಣ. ಸೊ ನಾವು ಇದರಲ್ಲಿ ಏನು ಮಾಡ್ತೀವಿ ಅಂದರೆ ಆನ್ಸರ್ ನೋಡೋಕ್ಕಿಂತ ಮುಂಚೆ ಈ ಚಿತ್ರನ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡೋಣ. ಅದಾದಮೇಲೆ ಆನ್ಸರ್ ಕಂಡುಹಿಡಿಯೋದು ತುಂಬ ಈಸಿ ಆಗುತ್ತೆ. ಸೊ ಸ್ಟಾರ್ಟ್ ಮಾಡೋಣ ಫಸ್ಟ್ ಕ್ವೆಶನಿಂದ. ಸೊ ಈ ಕ್ವೆಶನಲ್ಲಿ 4 ಸೆಕ್ಷನ್ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಈ ಭಾಗ ಮತ್ತು ಈ ಭಾಗ ಸಿಮಿಲರ್ ಆಗಿದೆ. ಸೊ ಯಾಕೆ ಅಂದರೆ ಇಲ್ಲಿ ಈ ಥರ ಒಂದು ಲೈನ್ ಇದೆ, ಇಲ್ಲಿ ಈ ಥರ ಒಂದು ಲೈನ್ ಇದೆ. ಸೊ ಎರಡು ಲೈನ್ಸು ಮ್ಯಾಚಿಂಗ್ ಆಗಿದೆ. ಸೊ ನಮಗೆ ಈ ಭಾಗ ಕಂಡುಹಿಡಿಬೇಕಂದ್ರೆ ಸೊ ಈ ಭಾಗ ಈ ಭಾಗಕ್ಕೆ ಸಿಮಿಲರ್ ಆಗಿರಬೇಕು ಅಲ್ವಾ? ಸೊ ನಾವು ಇದನ್ನು ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡೋಣ ಇಲ್ಲಿ. ಸೊ ಇಲ್ಲೇನಿದೆ, ಒಂದು ಲೈನ್ ದೊಡ್ಡದಾಗಿದೆ ಇಲ್ಲಿ, ಮತ್ತು ಇನ್ನೊಂದು ಚಿಕ್ಕ ಲೈನ್ ಇದೆ. ಸೊ ನಾವು ಅದೇ ಥರ ಇಲ್ಲಿ ಬರೆಯೋಣ. ಸೊ ಒಂದು ಲೈನ್ ಇದೆ ಇಲ್ಲಿ, ಮತ್ತು ಒಂದು ಚಿಕ್ಕ ಲೈನ್ ಇದೆ, ಮತ್ತು ನಾವು ಇದನ್ನು ಬಾಕ್ಸ್ ಹಾಕ್ಬಿಡೋಣ. ಸೊ ನಾವೀಗ ನೋಡಿದರೆ ನಮ್ಗೆ ಬೇಕಾಗಿರೋದು ಇದು ಯಾವುದು ಈ ಚಿತ್ರದಲ್ಲಿ ಅಂತ ಕಂಡುಹಿಡಬೇಕು. ಈ ನಾಲ್ಕರಲ್ಲಿ ಈ ಪಿಂಕ್ ಆಗಿರೋ ಬಾಕ್ಸ್, ಪಿಂಕ್ ಆಗಿರೋ ಭಾಗ ಯಾವುದು ಅಂತ ಮ್ಯಾಚ್ ಆಗುತ್ತೆ ಅಂತ ನೋಡ್ಬೇಕಷ್ಟೇ. ಸೊ ಇಲ್ಲಿ ನೋಡ್ಬೋದು ಇದು ಮ್ಯಾಚ್ ಆಗ್ತಾ ಇದೆ ಇದಕ್ಕೆ ಪಿಂಕ್ಗೆ ಇಲ್ಲ, ಯಾಕಂದ್ರೆ ಇಲ್ಲಿ ಒಂದು ಲೈನ್ ಮಿಸ್ಸಿಂಗ್ ಆಗಿದೆ. ಸೊ ಇದು ಮ್ಯಾಚ್ ಆಗ್ತಾ ಇದೆ ಬಿ ಇಲ್ಲ, ಯಾಕಂದ್ರೆ ಇದು ಮಿಸ್ಸಿಂಗ್ ಆಗಿದೆ. ಸೊ ಡಿ ಸಿ ಬಂದ್ಬಿಟ್ಟು ಮ್ಯಾಚ್ ಆಗ್ತಾ ಇಲ್ಲ ಕಂಪ್ಲೀಟ್ ಆಗಿ. ಡಿ ನೋಡಿದ್ರೆ ಎಲ್ಲ ಸರಿಯಾಗಿದೆ. ಸೊ ಇಲ್ಲಿ ಒಂದು ಲೈನ್ ಇದೆ, ಇಲ್ಲಿ ಒಂದು ಲೈನ್ ಇದೆ, ಇಲ್ಲಿ ಒಂದು ಚಿಕ್ಕ ಲೈನ್ ಇದೆ, ಇಲ್ಲಿ ಒಂದು ಚಿಕ್ಕ ಲೈನ್ ಇದೆ, ಮತ್ತೆ ಬಾಕ್ಸ್ ಇದೆ ಅಲ್ವಾ? ಸೊ ಎಲ್ಲ ಮ್ಯಾಚ್ ಆಗ್ತಾ ಇದೆ. ಸೊ ತುಂಬ ಈಸಿ ಆಗುತ್ತೆ ಈ ಥರ ಬರ್ಕೊಂಡ್ಬಿಟ್ರೆ ತುಂಬ ಈಸಿ ಆಗುತ್ತೆ. ನೀವು ಎಕ್ಸಾಮಲ್ಲಿ ಕೂಡ ಈ ಥರ ಬರ್ಕೋಬಹುದು.
ಸೊ ಇದಕ್ಕೆ ಉತ್ತರ ಬಂದ್ಬಿಟ್ಟು ಡಿ. ನೆಕ್ಸ್ಟ್ ಹೋಗೋಣ. ಸೊ ಇದನ್ನು ಕೂಡ ಸೇಮ್ ರೀತಿಯಲ್ಲಿ ಸಾಲ್ವ್ ಮಾಡೋಣ. ಸೊ ಇಲ್ಲಿ ಈ ಎರಡು ಭಾಗ ಗಮನಿಸಿದ್ರೆ ಒಂದು ಲೈನ್ ಇದೆ, ಒಂದು ಟ್ರಯಾಂಗಲ್ ಇದೆ, ಒಂದು ಡಾಟ್ ಇದೆ, ಆಯಿತಾ? ಸೊ ಎಲ್ಲ ಮ್ಯಾಚ್ ಆಗ್ತಾ ಇದೆ. ಸೊ ಅದೇ ಥರ ಇದು ಇದು ಮ್ಯಾಚ್ ಮಾಡಬೇಕು. ಸೊ ಇಲ್ಲಿ ಮ್ಯಾಚ್ ಮಾಡಬೇಕಂದ್ರೆ ಒಂದು ಲೈನ್ ಇದೆ. ಸೊ ಆ ಲೈನ್ ಹೇಳ್ಕೊಂಡ್ಬಿಡೋಣ. ಸೊ ಇಲ್ಲಿ ಒಂದು ಲೈನ್ ಬರುತ್ತೆ, ಮತ್ತೆ ಇಲ್ಲಿ ಒಂದು ಟ್ರಯಾಂಗಲ್ ಬರಬೇಕು. ಒಂದು ನಿಮಿಷ. ಸೊ ಸ್ವಲ್ಪ ಕ್ಲೀನಾಗಿ ಡ್ರಾ ಮಾಡೋಣ ಈ ಟ್ರಯಾಂಗಲ್ನ. ಸೊ ಮತ್ತೆ ಇಲ್ಲಿ ಟ್ರಯಾಂಗಲ್ ಫಿಲ್ ಆಗಿದೆ, ಆಯಿತಾ? ಸೊ ಈ ಟ್ರಯಾಂಗಲ್ನ ನಾವು ಫಿಲ್ ಮಾಡ್ಕೊಳ್ಳೋಣ. ಅದಾದಮೇಲೆ ಇಲ್ಲಿ ಒಂದು ಡಾಟ್ ಇದೆ. ಸೊ ಆ ಡಾಟ್ ಇಲ್ಲಿ ಇಟ್ಕೊಳ್ಳೋಣ. ಮತ್ತು ಇಲ್ಲಿ ಒಂದು ಚಿಕ್ಕದೊಂದು ಲೈನ್ ಇದೆ. ಸೊ ಆ ಲೈನ್ ಇಲ್ಲ ಹಾಕ್ಕೊಳ್ಳೋಣ. ಸೊ ಅದಾದಮೇಲೆ ಇದಕ್ಕೆ ಒಂದು ಬಾಕ್ಸ್ ಬರೆದು ಬಿಡೋಣ. ಸೊ ನಾವೀಗ ಕಂಡುಹಿಡಿಯಬೇಕಾಗಿರೋದು ಈ ಥರ ಪಿಂಕ್ ಬಾಕ್ಸ್ ಥರ ಇರೋದು ಯಾವುದು ಇದರಲ್ಲಿ ಅಂತ. ಸೊ ಈ ನಾಲ್ಕರಲ್ಲಿ ಈ ಪಿಂಕ್ ಥರ ಯಾವುದಿದೆ ಅದನ್ನು ಕಂಡುಹಿಡಬೇಕು ಅಷ್ಟೇ ಅಲ್ವಾ? ಸೊ ಈಗ ನೋಡೋಣ. ಸೊ ಇದೆರಡು ಸಿ ಮತ್ತು ಡಿ ಕಂಪ್ಲೀಟಾಗಿ ರೂಲ್ ಔಟ್ ಆಗೋಯ್ತು, ಯಾಕಂದರೆ ಅವೆರಡು ಮ್ಯಾಚ್ ಆಗ್ತಾ ಇಲ್ಲ, ಯಾಕಂದರೆ ಇಲ್ಲಿ ಫಿಲ್ ಇಲ್ಲ. ಸೊ ಇಲ್ಲಿ ಬ್ಲ್ಯಾಕ್ ಫಿಲ್ ಇದೆ, ಇಲ್ಲಿ ಕೂಡ ಫಿಲ್ ಆಗಿದೆ, ಆದರೆ ಇವೆರಡರಲ್ಲಿ ಯಾವುದು ಫಿಲ್ ಆಗಿಲ್ಲ ಅಲ್ವಾ? ಸೊ ಇವೆರಡು ಸರಿ ಉತ್ತರ ಅಲ್ಲ. ನಮಗೆ ಎ ಮತ್ತು ಬಿ ಅಲ್ಲಿ ಕಂಡುಹಿಡಿಬೇಕು. ಸೊ ಎ ಮತ್ತು ಬಿ ಅಲ್ಲಿ ನೋಡಿದಾಗ ನಮಗೆ ಈ ಟ್ರಯಾಂಗಲ್ ಫಿಲ್ ಆಗಿರೋದು ಬಲಭಾಗದಲ್ಲಿದೆ. ಸೊ ಆದರೆ ಬಿ ಆನ್ಸರ್ ನೋಡಿದಾಗ ಈ ಟ್ರಯಾಂಗಲ್ ಎಡಭಾಗದಲ್ಲಿದೆ. ಸೊ ಇದು ಕೂಡ ತಪ್ಪಾಯಿತು. ಸೊ ಉಳಿದಿರೋದು ಎ. ಸೊ ನೋಡ್ಕೊಳ್ಳೋಣ ಎಲ್ಲ ಸರಿ ಇದೆ ಅಂತ. ಒಂದು ಟ್ರಯಾಂಗಲ್ ಇದೆ, ಅದು ಫಿಲ್ ಆಗಿದೆ, ಟ್ರಯಾಂಗಲ್ ಇದೆ, ಫಿಲ್ ಆಗಿದೆ, ಒಂದು ಲೈನ್ ಇದೆ, ಇಲ್ಲೊಂದು ಲೈನ್ ಇದೆ, ಇಲ್ಲಿ ಡಾಟ್ ಇದೆ, ಇಲ್ಲಿ ಕೂಡ ಡಾಟ್ ಇದೆ, ಇಲ್ಲಿ ಚಿಕ್ಕ ಲೈನ್ ಇದೆ, ಇಲ್ಲಿ ಚಿಕ್ಕ ಲೈನ್ ಇದೆ. ಸೊ ಎಲ್ಲದು ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಆನ್ಸರ್ ಬಂದುಬಿಟ್ಟು ಎ ಆಗುತ್ತೆ. ಓಕೆ, ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಇದನ್ನು ಕೂಡ ಅದೇ ಥರ ಸಾಲ್ವ್ ಮಾಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ನಾಲ್ಕು ಚಿಕ್ಕ ಚಿಕ್ಕ ಎಲಿಮೆಂಟ್ಸ್ ಇದೆ. ಒಂದು ಸರ್ಕಲ್ ಇದೆ, ಒಂದು ಡೈಮಂಡ್ ಥರ ಇದೆ, ಮತ್ತು ಒಂದು ಸರ್ಕಲ್ ಇದೆ, ಅದು ಫಿಲ್ ಆಗಿದೆ, ಒಂದು ಡೈಮಂಡ್ ಇದೆ, ಒಂದು ಸರ್ಕಲ್ ಇದೆ. ಸೊ ಅದೇ ಥರ ಇದ್ರ ಆಪೋಸಿಟಲ್ಲಿ ಇದಕ್ಕೆ ಎಕ್ಸಾಕ್ಟ್ ಮ್ಯಾಚ್ ಆಗೋ ಥರ ಇದರ ಆಪೋಸಿಟಲ್ಲಿದೆ. ಸೊ ನಮಗೆ ಕಂಡುಹಿಡಿಯಬೇಕಾಗಿರೋದು ಇಲ್ಲಿ ಏನು ಬರುತ್ತೆ ಅಂತ. ಸೊ ಈ ಥರ ಇರೋದು ಇಲ್ಲಿ ಎಕ್ಸಾಕ್ಟಾಗಿ ಬರಬೇಕು ಅಲ್ವಾ? ಸೊ ನಾವು ಇಲ್ಲಿ ಬರೆಯೋಕ್ಕೆ ಟ್ರೈ ಮಾಡೋಣ. ಸೊ ಇಲ್ಲಿ ಒಂದು ಸರ್ಕಲ್ ಬರಬೇಕು, ಒಂದು ಡೈಮಂಡ್ ಥರ ಬರಬೇಕು, ಅದಾದಮೇಲೆ ಒಂದು ಸರ್ಕಲ್ ಬರಬೇಕು, ಅದು ಫಿಲ್ ಆಗಿರುತ್ತೆ, ಅದಾದಮೇಲೆ ಒಂದು ಡೈಮಂಡು ಮತ್ತು ಸರ್ಕಲ್ ಅಲ್ವಾ? ಮತ್ತು ಬಾಕ್ಸ್ ಹಾಕೊಳ್ಳೋಣ. ಸೊ ನಮಗೆ ಈಗ ಫೈಂಡ್ ಮಾಡಬೇಕಾಗಿರೋದು ಈ ಪಿಂಕ್ ಥರ ಇರೋ ಬಾಕ್ಸ್ ಯಾವುದು ಇಲ್ಲಿ ಅಂತ. ಸೊ ಫಸ್ಟ್ ಒನ್ ಬಂದುಬಿಟ್ಟು ಸರಿಯಲ್ಲ, ಯಾಕಂದರೆ ಇಲ್ಲಿ ಸೆಂಟ್ರಲ್ಲಿ ಫಿಲ್ ಆಗಿರಬೇಕಿತ್ತು, ಕಪ್ಪು ಬಣ್ಣ ಫಿಲ್ ಇರಬೇಕಿತ್ತು, ಇಲ್ಲ. ಸೊ ಎರಡನೇದು ನೋಡಿದಾಗ ಅದು ಮ್ಯಾಚ್ ಆಗ್ತಾ ಇದೆ ಆಲ್ಮೋಸ್ಟ್ ಅಲ್ವಾ? ಇಲ್ಲಿ ಸರ್ಕಲ್ ಇದೆ, ಡೈಮಂಡ್ ಇದೆ, ಸರ್ಕಲ್ ಇದೆ, ಫಿಲ್ ಆಗಿದೆ, ಡೈಮಂಡ್ ಇದೆ, ಸರ್ಕಲ್ ಇದೆ. ಸೊ ಇದು ಸರಿ ಅಂತ ಅನ್ನಿಸ್ತಾ ಇದೆ. ಬೇರೆದು ನೋಡ್ಕೊಂಡ್ಬಿಡೋಣ. ಸೊ ಇಲ್ಲಿ ಈ ಎಲ್ಲ ಚಿತ್ರಗಳು ಬೇರೆ ಡೈರೆಕ್ಷನಲ್ಲೇ ಇದೆ, ನಮಗೆ ಈ ಡೈರೆಕ್ಷನಲ್ಲಿ ಬೇಕು ಅಲ್ವಾ? ಆದರೆ ಇಲ್ಲಿ ಈ ಡೈರೆಕ್ಷನಲ್ಲಿದೆ. ಸೊ ಅದಕ್ಕೆ ಇದು ಸರಿಯಲ್ಲ. ಸೊ ಇಲ್ಲಿ ಕೂಡ ಈ ಡೈರೆಕ್ಷನಲ್ಲಿದೆ, ಅದಕ್ಕೆ ಸರಿಯಲ್ಲ. ಸೊ ಬಿ ನೋಡ್ತಾ ಇದ್ರೆ ಇದಕ್ಕೆ ಎಕ್ಸಾಕ್ಟ್ ಮ್ಯಾಚ್ ಆಗ್ತಾ ಇದೆ. So circle diamond circle fill ಆಗಿರೋದು ಡೈಮಂಡ್ ಮತ್ತು circle, circle diamond circle fill ಆಗಿರೋದು ಡೈಮಂಡ್ ಮತ್ತು ಸರ್ಕಲ್ ಎಲ್ಲ ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಆನ್ಸರ್ ಬಂದುಬಿಟ್ಟು ಬಿ.
ಸೊ ಈಗ ಲಾಸ್ಟ್ ಒನ್ ನೋಡೋಣ ಈ ಸೆಕ್ಷನಲ್ಲಿ. ಸೊ ಇಲ್ಲಿ ಮತ್ತೆ ನೋಟಿಸ್ ಮಾಡ್ತಾ ಇರ್ಬೋದು, ಇದು ಮತ್ತು ಇದು ಮ್ಯಾಚ್ ಆಗ್ತಾ ಇದೆ. ಸೊ ಇಲ್ಲಿ ಎರಡು ಕರ್ವ್ಡ್ ಲೈನ್ಸ್ ಇದೆ, ಇಲ್ಲಿ ಎರಡು ಕರ್ವ್ಡ್ ಲೈನ್ಸ್ ಇದೆ, ಮತ್ತು ಇಲ್ಲಿ ಒಳಗಡೆ ನಾಲ್ಕು ಚಿಕ್ಕ ಚಿಕ್ಕ ಟ್ರಯಾಂಗಲ್ಸ್ ಇದೆ, ಇಲ್ಲಿ ನಾಲ್ಕು ಚಿಕ್ಕ ಚಿಕ್ಕ ಟ್ರಯಾಂಗಲ್ಸ್ ಇದೆ, ಇಲ್ಲಿ ಮೂರು ಟ್ರಯಾಂಗಲ್ಸ್ ಇದೆ, ಇಲ್ಲಿ ಮೂರು ಟ್ರಯಾಂಗಲ್ಸ್ ಇದೆ, ಆಯಿತಾ? ಸೊ ಇವೆರಡು ಮ್ಯಾಚ್ ಆಗ್ತಾ ಇದೆ. ಸೊ ಈ ಎರಡು ಸೆಕ್ಷನ್ ಸ್ವಲ್ಪ ಮ್ಯಾಚ್ ಆಗ್ತಾ ಇಲ್ಲ. ಸೊ ಏನು ಮಿಸ್ಸಿಂಗ್ ಇದೆ? ಇಲ್ಲಿ ನಾಲ್ಕು ಟ್ರಯಾಂಗಲ್ ಮಿಸ್ಸಿಂಗ್ ಇದೆ, ಇಲ್ಲಿ ಮೂರು ಟ್ರಯಾಂಗಲ್ ಮಿಸ್ಸಿಂಗ್ ಇದೆ. ಸೊ ನಾವು ಅದನ್ನು ಬರ್ಕೊಂಡ್ಬಿಡೋಣ. ಸೊ ಇದನ್ನು ಕಂಪ್ಲೀಟ್ ಮಾಡೋಣ ಚಿತ್ರನ. ಓಕೆ, ಸೊ ಈಗ ನಮಗೆ ಈ ಪಿಂಕ್ ಚಿತ್ರದ ಥರ ಇರೋ ಚಿತ್ರ ಯಾವುದು ಅಂತ ಕಂಡುಹಿಡಿಬೇಕು ಅಷ್ಟೇ. ಸೊ ಆನ್ಸರ್ ಎ ಸರಿನಾ? ಇಲ್ಲ, ಯಾಕಂದರೆ ಇದು ಮೇಲ್ಭಾಗದಲ್ಲಿದೆ, ಈ ಕರ್ವ್ಡ್ ಲೈನ್ಸ್ ಮೇಲ್ಭಾಗದಲ್ಲಿದೆ. ನಮ್ಗೆ ಬೇಕಾಗಿರೋದು ಕೆಳಭಾಗದಲ್ಲಿ ಕರ್ವ್ಡ್ ಲೈನ್ಸ್ ಬೇಕು. ಸೊ ಇದು ಹೊಂದೋದಿಲ್ಲ, ಇದು ಈ ಭಾಗದಲ್ಲಿದೆ, ಸೊ ಇದು ಸರಿಯಲ್ಲ. ಸೊ ಆನ್ಸರ್ ಬಂದ್ಬಿಟ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಸಿ ಅಂತ. ಯಾಕಂದರೆ ನಮಗೆ ಕೆಳಗಿನ ಭಾಗದಲ್ಲಿ ಎರಡು ಲೈನ್ ಬೇಕು. ಸೊ ಇಲ್ಲಿ ಎರಡು ಲೈನ್ಸ್ ಇದೆ, ಒಳಗಡೆ ನಾಲ್ಕು ಟ್ರಯಾಂಗಲ್ಸ್ ಬೇಕು, ಇಲ್ಲಿ ನಾಲ್ಕು ಟ್ರಯಾಂಗಲ್ಸ್ ಇದೆ, ಮತ್ತು ಇಲ್ಲಿ ಮೂರು ಟ್ರಯಾಂಗಲ್ ಬೇಕು, ಇಲ್ಲಿ ಮೂರು ಟ್ರಯಾಂಗಲ್ಸ್ ಇದೆ. ಸೊ ಇದು ಎಲ್ಲದನ್ನು ಈ ಚಿತ್ರ ಈ ಪಿಂಕ್ ಚಿತ್ರ ಥರ ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಇದು ಆನ್ಸರ್ ಸಿ. ಸೊ ಈ ಥರ ಕ್ವಶನ್ಗೆ ಈ ಥರ ಬರ್ಕೊಂಬಿಟ್ರೆ, ಸೊ ಈ ಥರ ಡ್ರಾ ಮಾಡ್ಕೊಂಬಿಟ್ರೆ ತುಂಬ ಈಸಿ ಆಗೋಗುತ್ತೆ. ಸೊ ಎಕ್ಸಾಮಲ್ಲಿ ಸ್ವಲ್ಪ ಸ್ಪೇಸ್ ಇರುತ್ತೆ ನಿಮಗೆ, ಸೊ ಆ ಸ್ಪೇಸಲ್ಲಿ ಈ ಥರ ಚಿತ್ರ ಬರ್ಕೊಂಬಿಟ್ರೆ ತುಂಬ ಈಸಿ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆಗಳು ಹೋಗೋಣ. ಪ್ರಶ್ನೆ 13ರಿಂದ 16ರಲ್ಲಿ ಎಡಭಾಗದಲ್ಲಿ ಮೂರು ಚಿತ್ರ ಕೊಟ್ಟಿದ್ದಾರೆ, ಒಂದು ಚಿತ್ರ ಮಿಸ್ಸಿಂಗ್ ಆಗಿದೆ. ಸೊ ಈ ಮಿಸ್ಸಿಂಗ್ ಆಗಿರೋ ಚಿತ್ರ ಯಾವುದು ಅಂತ ಕಂಡುಹಿಡಿಬೇಕು. ಸೊ ಇದು ಆ್ಯಕ್ಚುಲಿ ಒಂದು ಸೀರೀಸಲ್ಲಿ ಇರುತ್ತೆ, ಒಂದೇ ಏನೋ ಒಂದು ಪ್ಯಾಟರ್ನ್ ಅಲ್ಲಿ ಇರುತ್ತೆ ಎಲ್ಲ ಚಿತ್ರಗಳು. ಸೊ ಫೋರ್ತ್ ಬಂದ್ಬಿಟ್ಟು ಅದು ಪ್ಯಾಟರ್ನ್ನ ಕಂಪ್ಲೀಟ್ ಮಾಡಬೇಕು, ಆ ಥರ ಚಿತ್ರ ಯಾವುದು ಅಂತ ಕಂಡುಹಿಡಿಬೇಕು. ಸೊ ಸ್ಟಾರ್ಟ್ ಮಾಡೋಣ. ಫಸ್ಟ್ ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ಒಂದು ಲೈನ್ ಇದೆ, ರೈಟ್ ಸೈಡ್ ಆರೋ ಇದೆ, ಒಂದು ಚಿಕ್ಕ ಲೈನ್ ಇದೆ. ಸೊ ಎರಡನೇದು ಈ ಥರ ಲೈನ್ ಇದೆ, ಲೆಫ್ಟ್ ಲೈನ್ ಇದೆ, ಮತ್ತು ಒಂದು ಲೈನ್ ಇದೆ ಈ ಥರ, ಆಯಿತಾ? ಸೊ ಇಲ್ಲಿ ಎರಡು ಲೈನ್ ಇದೆ, ಇಲ್ಲಿ ಮೂರು ಲೈನ್ ಇದೆ, ಅಂದರೆ ನಾಲ್ಕನೇ ಚಿತ್ರದಲ್ಲಿ ನಾಲ್ಕು ಲೈನ್ ಇರಬೇಕು, ಆಯಿತಾ? ಸೊ ಇದನ್ನು ಕೂಡ ನಾವು ಅದೇ ಥರ ಸಾಲ್ವ್ ಮಾಡ್ಬೋದು, ಬರೆದು ಸಾಲ್ವ್ ಮಾಡ್ಬೋದು. ಎಕ್ಸಾಮಲ್ಲಿ ಸ್ವಲ್ಪ ಸ್ಪೇಸ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಳ್ಳೋಣ. ಸೊ ಇಲ್ಲೇನು ಮಾಡಬೇಕು, ಒಂದು ಈ ಥರ ಲೈನ್ ಇದೆ ಎಲ್ಲ ಚಿತ್ರದಲ್ಲೂ, ಅದಾದಮೇಲೆ ಇಲ್ಲಿ ಒಂದು ಲೈನ್ ಇದೆ, ಎರಡು ಲೈನ್ ಇದೆ, ಮೂರು ಲೈನ್ ಇದೆ. ಸೊ ಇಲ್ಲಿ ನಾಲ್ಕು ಲೈನ್ ಬರಬೇಕು. ಸೊ 1, 2, 3, 4. ಅದಾದಮೇಲೆ ಆರೋ ಡೈರೆಕ್ಷನ್ ನೋಟಿಸ್ ಮಾಡ್ತಾ ಇರ್ಬೋದು. ಇಲ್ಲಿ ರೈಟ್ಗಿತ್ತು, ಇಲ್ಲಿ ರೈಟ್ ಲೆಫ್ಟ್ ಇದೆ, ರೈಟ್ ಲೆಫ್ಟ್ ರೈಟ್. ಸೊ ಹಾಗಾದರೆ ಇಲ್ಲಿ ರೈಟ್ ಲೆಫ್ಟ್ ರೈಟ್ ಲೆಫ್ಟ್. ಮತ್ತು ಎಲ್ಲ ಚಿತ್ರದಲ್ಲೂ ಕೆಳಗಡೆ ಒಂದು ಸ್ವಲ್ಪ ಭಾಗ ಲೈನ್ ಇದೆ. ಸೊ ಇಲ್ಲಿ ಕೂಡ ಒಂದು ಚಿಕ್ಕ ಲೈನ್ ಇದೆ. ಸೊ ಇದು ಬರ್ಕೊಂಡಾದ್ಮೇಲೆ ಈಗ ಎಕ್ಸಾಕ್ಟಾಗಿ ಇದನ್ನು ಮ್ಯಾಚ್ ಆಗೋದು ಯಾವುದು ಇದರಲ್ಲಿ ಅಂತ ಕಂಡುಹಿಡಬೇಕಷ್ಟೆ. ಸೊ ಈಗ ವೆರಿಫೈ ಮಾಡೋಣ. ಸೊ ಫಸ್ಟ್ ಬಂದುಬಿಟ್ಟು ಎಲ್ಲ ಸರಿ ಇದೆ. ಸೊ ಲೈನ್ ಇದೆ, ಆರೋ ಇದೆ, ನಾಲ್ಕು ಲೈನ್ಸ್ ಇದೆ, arrow right left right left ಇದೆ. ಸೊ ಎಲ್ಲ ಮ್ಯಾಚ್ ಆಗ್ತಾ ಇದೆ. ಆದರೆ ಇಲ್ಲಿ ಒಂದು ಚಿಕ್ಕ ಲೈನ್ ಬಂದಿಲ್ಲ ಅಲ್ವಾ? ಸೊ ಅದಕ್ಕೆ ಇದು ಸರಿ ಉತ್ತರ ಅಲ್ಲ. ಸೊ ಎರಡನೇ ಚಿತ್ರ ನೋಡೋಣ. ಸೊ ಇಲ್ಲಿ ನಾಲ್ಕು ಲೈನ್ಸ್ ಇದೆ, Arrow right left right left arrows ಇದೆ. ಈ ಲೈನು ಕಂಪ್ಲೀಟ್ ಆಗಿದೆ ಮತ್ತು ಕೆಳಗಡೆನೂ ಒಂದು ಭಾಗ ಬಂದಿದೆ. ಸೊ ಇದು ಸರಿ ಅಂತ ಅನ್ನಿಸ್ತಾ ಇದೆ. ಸೊ ಇದನ್ನು ಬಂದು ಮತ್ತೆ ಚೆಕ್ ಮಾಡೋಣ. ಸಿ ನೋಡೋಣ. ಸಿ ಕೂಡ 4 ಲೈನ್ಸ್ ಇದೆ ಮತ್ತು ಈ ಲೈನ್ ಕೂಡ ಕೆಳಗಡೆವರೆಗೂ ಬಂದಿದೆ. ರೈಟ್ ಲೆಫ್ಟ್ ರೈಟ್ ಲೆಫ್ಟ್ ಇದೆ. ಆದರೆ ಇದರಲ್ಲಿ 4 ಲೈನ್ ಐರಲ್ಲಿ ಇದು ರೈಟ್ ಆರೋ ಕೂಡ ಇದೆ. ಸೊ ಅದಕ್ಕೆ ಇದು ಸರಿ ಉತ್ತರ ಅಲ್ಲ. ನಾಲ್ಕನೇ ಚಿತ್ರ ನೋಡಿದರೆ ಈ ಲೈನ್ ಇಲ್ಲಿ ಕಂಟಿನ್ಯೂ ಆಗ್ತಾ ಇಲ್ಲ. ಸೊ ಇಲ್ಲಿ ಡಿಸ್ಕಂಟಿನ್ಯೂ ಆಗಿದೆ. ಸೊ ಅದಕ್ಕೆ ಇದು ಆನ್ಸರ್ ಅಲ್ಲ. ಸೊ ಆನ್ಸರ್ ಬಂದ್ಬಿಟ್ಟು ಬಿ. ಸೊ ಬಿ ಬಂದ್ಬಿಟ್ಟು ಇದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಸೊ ಈ ಪಿಂಕ್ ಚಿತ್ರನ ಇದು ಹೋಲ್ತಾ ಇದೆ. ಸೊ 4 ಲೈನ್ ಇದೆ, ರೈಟ್ ಲೆಫ್ಟ್ ರೈಟ್ ಲೆಫ್ಟ್ ಆಗಿದೆ ಮತ್ತು ಈ ಲೈನು ಸ್ವಲ್ಪ ಕೆಳಗಡೆವರೆಗೂ ಬಂದಿದೆ. ಸೊ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ಬಿ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸೊ ಇಲ್ಲಿ ಮತ್ತೆ ಸಿಮಿಲರ್ ಆಗಿದೆ. ಒಂದು ಲೈನ್ ಇದೆ ಮತ್ತೆ ಒಂದು ಟ್ರಯಾಂಗಲ್ ಇದೆ. ಸೊ ಇಲ್ಲಿ ಲೈನ್ ಇದೆ, 2 ಟ್ರಯಾಂಗಲ್ಸ್ ಇದೆ. ಇಲ್ಲಿ ಲೈನ್ ಇದೆ, 3 ಟ್ರಯಾಂಗಲ್ಸ್ ಇದೆ. ಸೊ ಹಾಗಾದರೆ ನಾಲ್ಕನೇ ಚಿತ್ರದಲ್ಲಿ ಏನಾಗುತ್ತೆ? ಒಂದು ಲೈನ್ ಬರಬೇಕು, 4 ಟ್ರಯಾಂಗಲ್ ಬರಬೇಕಲ್ವಾ? ಸೊ ಒಂದು ಲೈನ್ ಇರುತ್ತೆ, 1 ಟ್ರಯಾಂಗಲ್, 2 ಟ್ರಯಾಂಗಲ್ಸ್, 3, 4. ಸೊ ಈ ಥರ ಚಿತ್ರ ನಾವು ಕಂಡುಹಿಡಿಬೇಕು. ಸೊ ಇದನ್ನು ಮ್ಯಾಚ್ ಆಗ್ತಾ ಇರೋದು ಯಾವುದು? ಇದು ನೋಡೋಣ. ಎ ಮ್ಯಾಚ್ ಆಗ್ತಾ ಇಲ್ಲ, ಯಾಕಂದರೆ ಇಲ್ಲಿ ಒಂದು ಮಿಸ್ಸಿಂಗ್ ಆಗಿದೆ, ಇಲ್ಲಿ 3 ಟ್ರಯಾಂಗಲ್ಸ್ ಇದೆ. ಆನ್ಸರ್ ಬಿ ಬಂದ್ಬಿಟ್ಟು ಸರಿ ಇದೆ ಅನ್ಸುತ್ತೆ. ಇದಕ್ಕೆ ಮತ್ತೆ ಬರೋಣ. ಸಿ ಬಂದ್ಬಿಟ್ಟು ಈ ಟ್ರಯಾಂಗಲ್ ಡೈರೆಕ್ಷನ್ಸ್ ಎಲ್ಲ ಚೇಂಜ್ ಆಗಿದೆ. ಸೊ ಇಲ್ಲಿ ಎಲ್ಲ ಎಡಗಡೆ ಪಾಯಿಂಟ್ ಮಾಡ್ತಾ ಇದೆ, ಇಲ್ಲಿ ಬಲಗಡೆ ಪಾಯಿಂಟ್ ಮಾಡ್ತಾ ಇದೆ. ಸೊ ಅದು ಆನ್ಸರ್ ಅಲ್ಲ. ಸೊ ನಾಲ್ಕನೇ ಚಿತ್ರ ಕಂಪ್ಲೀಟಾಗಿ ಮ್ಯಾಚ್ ಆಗ್ತಾ ಇಲ್ಲ. ನೋಡ್ತಾ ಇರ್ಬೋದು, ತುಂಬಾ ಟ್ರಯಾಂಗಲ್ಸ್ ಇದೆ ಇಲ್ಲಿ. ನಮಗೆ 4 ಟ್ರಯಾಂಗಲ್ಸ್ ಬೇಕು, ಇಲ್ಲಿ ತುಂಬಾ ಜಾಸ್ತಿ ಇದೆ. ಸೊ ಆನ್ಸರ್ ಬಂದ್ಬಿಟ್ಟು ಬಿ ಆಗುತ್ತೆ, ಯಾಕಂದರೆ ಇಲ್ಲಿ ಕರೆಕ್ಟಾಗಿ 4 ಟ್ರಯಾಂಗಲ್ಸ್ ಇದೆ, ಒಂದು ಲೈನ್ ಇದೆ ಅಲ್ವಾ, ಮತ್ತು ಡೈರೆಕ್ಷನ್ಸ್ ಕೂಡ ಕರೆಕ್ಟಾಗಿದೆ. ಸೊ ಅದಕ್ಕೆ ಆನ್ಸರ್ ಬಿ ಆಗುತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಚಿತ್ರ ಬಂದ್ಬಿಟ್ಟು ಸ್ವಲ್ಪ ರೊಟೇಟ್ ಆಗ್ತಾ ಇದೆ, 90 ಡಿಗ್ರಿ ರೊಟೇಟ್ ಆಗ್ತಾ ಇದೆ ಎವ್ರಿ ಟೈಮ್. ಸೊ ಇಲ್ಲಿ ಈ ಭಾಗ ಇಲ್ಲಿದೆ, ಸೊ ಈ ಭಾಗ ಬಂದ್ಬಿಟ್ಟು ಇಲ್ಲಿ ಬರ್ತಾ ಇದೆ, ಈ ಭಾಗ ಇಲ್ಲಿ ಬರ್ತಾ ಇದೆ. ಹಾಗಾದರೆ ನಮ್ಮ ಫೈನಲ್ ಚಿತ್ರದಲ್ಲಿ ಆ ಭಾಗ ಇಲ್ಲಿ ಬರಬೇಕು ಅಲ್ವಾ? ಸೊ ಎಲ್ಲ ಚಿತ್ರದಲ್ಲೂ ಇದು 90 ಡಿಗ್ರಿ ರೊಟೇಟ್ ಆಗ್ತಾ ಇದೆ. ಸೊ ನಾವು ಕೂಡ ಅದನ್ನೇ ಮಾಡಬೇಕು. ಸೊ ಇದನ್ನು ನಾವು ಬರ್ಕೊಂಡ್ರೆ ಮತ್ತೆ ಈಸಿ ಆಗುತ್ತೆ. ಸೊ ಇಲ್ಲಿ ನೋಟಿಸ್ ಮಾಡ್ತಾ ಇರ್ಬೋದು, ಈ ಥರ 2 ಲೈನ್ ಇದೆ. ಸೊ ನಾವು ಹಾಕ್ಕೊಂಡ್ಬಿಡೋಣ ಈ ಥರ 2 ಲೈನು. ಅದಾದಮೇಲೆ ಈ ಖಾಲಿ ಇರೋ ಭಾಗ ಇದೆ ಅಲ್ಲ, ಇಲ್ಲೇನೂ ಇಲ್ಲ ಅಲ್ವಾ? ಸೊ ಖಾಲಿ ಇರೋ ಭಾಗ ಇಲ್ಲಿದೆ, ಮತ್ತು ಇಲ್ಲಿ ರೊಟೇಟ್ ಆಯಿತು, ಮತ್ತು ಇಲ್ಲಿ ರೊಟೇಟ್ ಆಯಿತು. ಹಾಗಾದರೆ ಇದು ಖಾಲಿ ಇರೋ ಭಾಗ ಆಗಬೇಕು, ಕರೆಕ್ಟ್ ಅಲ್ವಾ? ಸೊ ಇದು ಖಾಲಿ ಇರೋ ಭಾಗ ಆಗುತ್ತೆ. ಸೊ ಖಾಲಿ ಇರೋ ಭಾಗದ ಆಪೋಸಿಟಲ್ಲಿ ಒಂದು ಟ್ರಯಾಂಗಲ್ ಇದೆ.
ಸೊ ಒಂದು ಟ್ರಯಾಂಗಲ್ ಬರ್ಕೊಂಡ್ಬಿಡೋಣ, ಆಯಿತಾ? ಸೊ ಖಾಲಿ ಇರೋ ಭಾಗದ ಆಪೋಸಿಟಲ್ಲಿ ಟ್ರಯಾಂಗಲ್ ಇದೆ. ಸೊ ಇದು ಖಾಲಿ ಇರಬೇಕು. ಸೊ ಇದ್ರ ಆಪೋಸಿಟಲ್ಲಿ ಟ್ರಯಾಂಗಲ್ ಇದೆ. ಅದಾದಮೇಲೆ ಈ ಖಾಲಿ ಇರೋ ಭಾಗದ ಲೆಫ್ಟ್ ಸೈಡಲ್ಲಿ ಈ ಥರ ಕ್ಲೋಸ್ ಆಗುತ್ತೆ, ಇದು ಕ್ಲೋಸ್ ಆಗುತ್ತೆ. ಸೊ ಅದಕ್ಕೆ ಖಾಲಿ ಇರೋ ಭಾಗದ ಲೆಫ್ಟ್ ಸೈಡಲ್ಲಿ ಇದನ್ನು ಕ್ಲೋಸ್ ಮಾಡಿಬಿಡೋಣ. ಮತ್ತು ಈ ಖಾಲಿ ಇರೋ ಭಾಗದ ಖಾಲಿ ಇರೋ ಭಾಗ ಈ ಸೈಡಲ್ಲಿ ಕ್ಲೋಸ್ ಆಗಬೇಕಿತ್ತು, ನಾನು ತಪ್ಪು ಮಾಡಿದೆ ಅಂತ ಅನಿಸುತ್ತೆ. ಸೊ ಇದನ್ನು ಕ್ಲೋಸ್ ಮಾಡೋಣ, ಕರೆಕ್ಟಾಗೇ ಇತ್ತು. ಮತ್ತು ಇನ್ನೊಂದು ಭಾಗದಲ್ಲಿ, ಈ ಕ್ಲೋಸ್ ಆಗಿರೋ ಭಾಗದ ಇನ್ನೊಂದು ಭಾಗದಲ್ಲಿ ಒಂದು ಟ್ರಯಾಂಗಲ್ ಇದೆ. ಸೊ ಈ ಕ್ಲೋಸ್ ಆಗಿರೋ ಭಾಗ ಇಲ್ಲಿದೆ, ಇಲ್ಲಿ ಟ್ರಯಾಂಗಲ್ ಇದೆ. ಸೊ ಇಲ್ಲಿ ನಾವು ಒಂದು ಟ್ರಯಾಂಗಲ್ ಬರ್ಕೊಂಡ್ಬಿಡೋಣ. ಓಕೆ, ಸೊ ನಾವೀಗ ಎಲ್ಲ ಬರ್ಕೊಂಡಿದ್ದೀವಿ. ಸೊ ಇದಕ್ಕೆ ಮ್ಯಾಚ್ ಆಗ್ತಾ ಇರೋ ಚಿತ್ರ ಯಾವುದು ಅಂತ ಕಂಡುಹಿಡಿಬೇಕು ಅಲ್ವಾ? ಸೊ ಇದು ಮ್ಯಾಚ್ ಆಗ್ತಾ ಇದೆಯಾ? ಸೊ ಇದು ಮ್ಯಾಚ್ ಆಗ್ತಾ ಇಲ್ಲ, ಯಾಕಂದರೆ ಇಲ್ಲಿ ಖಾಲಿ ಇರೋ ಭಾಗ ಈ ಸೈಡಲ್ಲಿದೆ, ಆದರೆ ನಮಗೆ ಖಾಲಿ ಇರೋ ಭಾಗ ಇಲ್ಲಿ ಬರಬೇಕು. ಸೊ ಇದು ಕರೆಕ್ಟ್ ಅಲ್ಲ. ಸೊ ಇದು ತಪ್ಪಾಯಿತು. ಸೊ ಇದು ಕೂಡ ತಪ್ಪಾಗುತ್ತೆ, ಯಾಕಂದರೆ ಖಾಲಿ ಇಲ್ಲಿ ಭಾಗ ಇಲ್ಲ. ಸೊ ಡಿ ಕೂಡ ಸರಿ ಉತ್ತರ ಅಲ್ಲ. ಎ ಮತ್ತು ಡಿ ಸರಿ ಅಲ್ಲ, ಅದು ಕರೆಕ್ಟಾಗಿ ಗೊತ್ತಾಗ್ತಾ ಇದೆ. ಈಗ ಸಿ ಮತ್ತು ಬಿ ಅಲ್ಲಿ ಯಾವುದು ಸರಿ ಅಂತ ಹೇಳಬೇಕು. ಸಿ ಬಂದ್ಬಿಟ್ಟು ನೋಡ್ತಾ ಇದ್ರೆ ಇಲ್ಲಿ ಟ್ರಯಾಂಗಲ್ಸು ಎರಡೂ ಸೈಡು ಕ್ಲೋಸ್ ಆಗ್ತಾ ಇದೆ. ಸೊ ಇಲ್ಲಿ ಇದು ಕೂಡ ಕ್ಲೋಸ್ ಟ್ರಯಾಂಗಲ್ ಇದೆ, ಇದು ಕೂಡ ಕ್ಲೋಸ್ ಆಗಿದೆ. ಆದರೆ ಇಲ್ಲಿ ಒಂದು ಮಾತ್ರ ಕ್ಲೋಸ್ ಟ್ರಯಾಂಗಲ್ ಇರಬೇಕು ಅಲ್ವಾ? ಸೊ ಅದಕ್ಕೆ ಇದು ಕೂಡ ಸರಿ ಆನ್ಸರ್ ಅಲ್ಲ. ಈಗ ಬಿಗೆ ಕಂಪೇರ್ ಮಾಡಿದರೆ ಎಲ್ಲ ಸರಿ ಇದೆ. ಸೊ ಈ ಭಾಗ ಖಾಲಿ ಇದೆ, ಇಲ್ಲಿ ಕ್ಲೋಸ್ ಆಗಿರೋ ಟ್ರಯಾಂಗಲ್ಸ್ ಇದೆ, ಮತ್ತು ಇಲ್ಲಿ ಇಲ್ಲಿ ಟ್ರಯಾಂಗಲ್ ಇದೆ, ಇಲ್ಲಿ ಇಲ್ಲಿ ಟ್ರಯಾಂಗಲ್ ಇದೆ. ಸೊ ನಾವು ಬರೆದಿರೋ ಚಿತ್ರಕ್ಕೆ ಇದು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಬಿ. ಈಗ ಕೊನೆ ಪ್ರಶ್ನೆ ಹೋಗೋಣ. ಇದಕ್ಕೂ ಕೂಡ ನಾವು ಸೇಮ್ ಮಾಡೋಣ. ಸೊ ಇಲ್ಲೇನಿದೆ, ಈ ಥರ ಎರಡು ಲೈನ್ಸ್ ಇದೆ. ಅದಾದಮೇಲೆ ಒಂದು ಎಂಡಲ್ಲಿ ಎಲ್ಲ ಲೈನ್ನ ಎಂಡಲ್ಲಿ ಸ್ವಲ್ಪ ಸ್ವಲ್ಪ ಚಿತ್ರ ಇದೆ, ಆಯಿತಾ? ಸೊ ಇಲ್ಲಿ ನಾವು ಒಂದು ಎಲ್ಲ ಚಿತ್ರದಲ್ಲೂ ಲೈನ್ಸ್ ಇರೋದ್ರಿಂದ ನಾವು ಲೈನ್ ಬರ್ಕೊಂಡ್ಬಿಡೋಣ. ಸೊ ಈ ಥರ ಲೈನ್ಸ್ ಬರುತ್ತೆ. ಅದಾದಮೇಲೆ ನೋಟಿಸ್ ಮಾಡ್ತಾ ಇರ್ಬೋದು, ಈ ಆ್ಯರೋ ಮೇಲೆ ಫೋಕಸ್ ಮಾಡೋಣ. ಸೊ ಈ ಆ್ಯರೋ ಇಲ್ಲಿದೆ. ಸೊ ನೆಕ್ಸ್ಟ್ ಚಿತ್ರದಲ್ಲಿ ಇದು ಇಲ್ಲಿಗೆ ಮೂವ್ ಆಗಿದೆ ಅಥವಾ 90 ಡಿಗ್ರಿ ಮೂವ್ ಆಗಿದೆ. ನೆಕ್ಸ್ಟ್ ಚಿತ್ರದಲ್ಲಿ ಇದು ಇಲ್ಲಿಗೆ ಮೂವ್ ಆಗಿದೆ. ಹಾಗಾದರೆ ನೆಕ್ಸ್ಟ್ ಚಿತ್ರದಲ್ಲಿ ಆ ಆ್ಯರೋ ಬಂದ್ಬಿಟ್ಟು ಇಲ್ಲಿಗೆ ಬರಬೇಕು ಅಲ್ವಾ? ಸೊ ಈ ಆ್ಯರೋ ಇಲ್ಲಿಗೆ ಮೂವ್ ಆಯಿತು, ಅಲ್ಲಿಂದ ಇಲ್ಲಿಗೆ ಬಂತು, ಮತ್ತು ಅಲ್ಲಿಂದ ಇಲ್ಲಿಂದ ಇಲ್ಲಿಗೆ ಬರುತ್ತೆ. ಸೊ ನಾವು ಇದೇ ಥರ ಈ ಡೈರೆಕ್ಷನಲ್ಲಿ ಮೂವ್ ಮಾಡ್ತಾ ಹೋದರೆ ಆ್ಯರೋ ಬಂದುಬಿಟ್ಟು ಇಲ್ಲಿ ಬರುತ್ತೆ. ಸೊ ಆ್ಯರೋ ಆಪೋಸಿಟಲ್ಲಿ ಏನಿದೆ, ಈ ಆ್ಯರೋ ಆಪೋಸಿಟಲ್ಲಿ ಒಂದು ಚಿಕ್ಕ ಲೈನ್ ಇದೆ. ಸೊ ಚಿಕ್ಕ ಲೈನ್ ಬರ್ಕೊಂಡ್ಬಿಡೋಣ. ಅದೇ ಥರ ನಾವು ಇದ್ರ ಮೇಲೆ ಫೋಕಸ್ ಮಾಡೋಣ. ಈ ಚಿಕ್ಕದು ಆರ್ಕ್ ಥರ ಇದೆಯಲ್ಲ ಅದ್ರ ಮೇಲೆ. ಸೊ ಈ ಆರ್ಕ್ ಬಂದುಬಿಟ್ಟು ನೆಕ್ಸ್ಟ್ ಚಿತ್ರದಲ್ಲಿ ಇಲ್ಲಿಗೆ ಬಂದಿದೆ. ಸೊ ಇಲ್ಲಿಂದ ಇಲ್ಲಿಗೆ ಮೂವ್ ಆಯಿತು. ಸೊ ಅದಾದಮೇಲೆ ಇಲ್ಲಿಂದ ಇಲ್ಲಿಗೆ ಮೂವ್ ಆಯಿತು. ಸೊ ಹಾಗಾದರೆ ನೆಕ್ಸ್ಟ್ ಚಿತ್ರದಲ್ಲಿ ಇಲ್ಲಿಂದ ಇಲ್ಲಿಗೆ ಮೂವ್ ಆಗುತ್ತದು. ಸೊ ಇಲ್ಲಿಗೆ ಬಂದುಬಿಡುತ್ತದು. ಸೊ ಇಲ್ಲಿಗೆ ಹಾಕ್ಕೊಳ್ಳೋಣ. ಮತ್ತು ಈ ಆರ್ಕ್ ಆಪೋಸಿಟಲ್ಲಿ ಏನಿದೆ, ಒಂದು ಸರ್ಕಲ್ ಇದೆ ಅಲ್ವಾ? ಸೊ ಈ ಆರ್ಕ್ ಆಪೋಸಿಟಲ್ಲಿ ಸರ್ಕಲ್ ಇದೆ, ಆರ್ಕ್ ಆಪೋಸಿಟಲ್ಲಿ ಸರ್ಕಲ್ ಇದೆ. ಸೊ ಆ ಸರ್ಕಲ್ನ ಇಲ್ಲಿ ಬರ್ಕೊಂಡ್ಬಿಡೋಣ. ಸೊ ಈಗ ನಾವು ಕಂಡುಹಿಡಿಯಬೇಕಾಗಿರೋದು ಇದಕ್ಕೆ ಮ್ಯಾಚ್ ಆಗ್ತಿರೋ ಎಕ್ಸಾಕ್ಟ್ ಚಿತ್ರ ಯಾವುದು ಇಲ್ಲಿ ಅಂತ. ಸೊ ನೋಡ್ಕೊಂಡು ಹೋಗೋಣ. ಸೊ ಡಿ ಇಂದ ಸ್ಟಾರ್ಟ್ ಮಾಡೋಣ. ಸೊ ಡಿ ಅಲ್ಲಿ ಆ್ಯರೋ ಈ ಡೈರೆಕ್ಷನಲ್ಲಿದೆ. ಸೊ ಅದು ಸರಿಯಲ್ಲ. ಸೊ ಸಿ ಅಲ್ಲಿ ಆ್ಯರೋ ಈ ಡೈರೆಕ್ಷನಲ್ಲಿದೆ, ಅದು ಸರಿಯಲ್ಲ. ನಮಗೆ ಆ್ಯರೋ ಈ ಡೈರೆಕ್ಷನಲ್ಲಿ ಬೇಕು. ಬಿ ಅಲ್ಲಿ ಆ್ಯರೋ ಇಲ್ಲಿದೆ, ಅದು ಸರಿಯಲ್ಲ. ಸೊ ಎ ಅಲ್ಲಿ ಬಂದುಬಿಟ್ಟು ಆ್ಯರೋ ಡೈರೆಕ್ಷನ್ ಮ್ಯಾಚ್ ಆಗ್ತಾಯಿದೆ. ಸೊ ಅದೇ ಥರ ಈ ಆ್ಯರೋ ಎಂಡಲ್ಲಿ ಆಪೋಸಿಟ್ ಸೈಡಲ್ಲಿ ಒಂದು ಲೈನ್ ಇದೆ, ಲೈನ್ ಇದೆ, ಇಲ್ಲಿ ಸರ್ಕಲ್ ಇದೆ, ಇಲ್ಲಿ ಸರ್ಕಲ್ ಇದೆ, ಮತ್ತು ಇಲ್ಲಿ ಸಿ ಥರ ಇದೆ, ಆರ್ಕ್ ಥರ. ಸೊ ಅದು ಇಲ್ಲಿದೆ. ಸೊ ಇದು ಎಲ್ಲದನ್ನು ಮ್ಯಾಚ್ ಆಗ್ತಾ ಇದೆ ಈ ಚಿತ್ರಕ್ಕೆ. ಸೊ ಅದಕ್ಕೆ ಆನ್ಸರ್ ಬಂದುಬಿಟ್ಟು ಎ ಆಗುತ್ತೆ. ಸೊ ಈ ಪ್ರಶ್ನೆಗೂ ಕೂಡ ನಾವು ಈ ಥರ ಬರ್ಕೊಂಬಿಟ್ರೆ, ನಮಗೆ ಏನು ಆನ್ಸರ್ ಬೇಕು ಅಂತ ಮೊದಲೇ ಬರ್ಕೊಂಡ್ರೆ ಅದಾದಮೇಲೆ ಫೈಂಡ್ ಮಾಡೋದು ತುಂಬ ಈಸಿ ಆಗೋಗುತ್ತೆ. ಸೊ ಇದಾಗಿತ್ತು ಮೆಂಟಲ್ ಎಬಿಲಿಟಿ ಸೆಕ್ಷನಲ್ಲಿ ಬರೋ ಕೆಲವು ಕ್ವೆಶನ್ಗಳು. ಹೋಪ್ ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ. Thank you so much.